ಅಪ್ಪು ಸರ್ ಧ್ವನಿಯನ್ನ ಮಾಡಿದಂತಹ ಕಲಾವಿದರು, ಅವ್ರ ಧ್ವನಿ ಮಾತ್ರ ಕೇಳಿಸ್ತು. ಅಪ್ಪು ಸರ್ನ ಅಷ್ಟು ಕಂಠದಲ್ಲಿ ಇಟ್ಕೊಂಡಿರುವಂತಹ ಆ ಪ್ರತಿಭಾನ್ವಿತ ಪ್ರತಿಭೆಯನ್ನ ವೇದಿಕೆ ಮೇಲೆ ಕರೆಯೋಣ. ದಯವಿಟ್ಟು ಆ ಕಲಾವಿದನನ್ನ ವೇದಿಕೆ ಮೇಲೆ ಕರೆಸ್ಬೇಕು. Let's welcome on stage Kushal Achar ಅವರನ್ನ ಪ್ಲೀಸ್. ಹಲೋ ಕುಶಾಲ್ ಅವರೇ, ಸಾರಿ ತಡವಾಗಿ ನಿಮ್ಮನ್ನ ಕರೆದಿದೀವಿ, but thank you so much. ಅಲ್ಲಿ ಎದುರುಗಡೆ ನಿತ್ಯ ನಮ್ಮ ನಮ್ರತಾ ಅವರು ಜೀವನದ ಒನ್ ಆಫ್ the most ಸುಂದರವಾದಂತ ಕ್ಷಣವನ್ನ ನಿಮ್ಮ ಧ್ವನಿ ಮೂಲಕ ಅವರು ತುಂಬಾ ಲೈಫಲ್ಲಿ ಚೆರಿಶ್ ಮಾಡುವಂತ ಒಂದು ಗಿಫ್ಟ್ ನ ಕೊಟ್ಟಿದ್ದೀರಾ, ಅದಕ್ಕೆ thank you so much. Tumakuru ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು, ಯಾಕಂದ್ರೆ ಇವತ್ತು ಅಪ್ಪು ಸರ್ನ ಅವರು ಧ್ವನಿಯಲ್ಲಿ ಜೀವಂತವಾಗಿ ಇಟ್ಟಿದ್ದಾರೆ, ನಮಗ್ ಬಹಳ ಖುಷಿ ಅದು. ಕುಶಾಲ್, ತುಮಕೂರು ಬಗ್ಗೆ ಅಪ್ಪು ಸರ್ ಧ್ವನಿಯಲ್ಲಿ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಆ, ಎಲ್ರಿಗೂ ನಮಸ್ಕಾರ.
ನೈಸ್.
ಹಾಯ್ ತುಮಕೂರು, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಕೆಲವು ಸಲ ಏನಾಗುತ್ತೆ ಅಂದ್ರೆ ತುಂಬಾ ಮೆಚ್ಕೊಂಡವ್ರನ್ನ, ತುಂಬಾ ಇಷ್ಟಪಟ್ಟವ್ರನ್ನ ಏನೇ ಹೇಳಿ ವರ್ಣಿಸಿದ್ರು ಅದು ಚಿಕ್ಕದಾಗುತ್ತೆ. ಸೊ ಹಲವಾರು ಜನ ಯಾರು ನನ್ನ ಇಷ್ಟಪಡ್ತೀರಾ ಅವ್ರನ್ನ ಯಾವಾಗ್ಲೂ ಇಲ್ಲಿಟ್ಕೊಂಡಿರ್ತೀನಿ. ಸೊ ಹಾರನ ಜಯಕಾರ ನಮಗ್ ನಾವೇ ಹಾಕ್ಸ್ಕೊಬಾರ್ದು. ಜನ ಹರ್ಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ. ಹೋಗ್ ಬರ್ತೀನಿ ಅಂತ ಒಂದು ನಂಬಿಕೆ ಇದೆ, ಬರ್ತೀನಿ ವಾಪಸ್. Thank you, thank you Anu.
Last ಅಲ್ಲಿ ಅನು ಹೇಳಿದ್ರಲ್ಲ, ನಂಗೆ ಅಷ್ಟೇ ಸಾಕು, ಲೈಫ್ ಎಲ್ಲ ಖುಷಿಯಾಗಿರ್ತದೆ ಅದು. Thank you Appu sir. ನಿಜವಾಗ್ಲೂ ಆಕ್ಚುಲಿ ನಿಮ್ಗೆ ಬ್ಲೆಸ್ ಮಾಡಿದ್ದಾರೆ. ಈಗ ಅಪ್ಪು ಸರ್ ಧ್ವನಿನ ನಮ್ಮನ್ ನಮಗ್ ಕೇಳಿಸಿದ್ರಿ. ಈಗ ತುಮಕೂರಿಗೆ ನಮ್ಮ ರಾಕಿ ಬೈ ಯಶ್ ಸರ್ ಬಂದ್ರು. ಹಾ,
ಸೊ ಇದೇ ಜೀ ಕನ್ನಡದಲ್ಲಿ ನಿಂತ್ಕೊಂಡು ಅವರು ಒಂದು ಮಾತು ಹೇಳಿದ್ರು,
ಹಾ, ಕುಟುಂಬ ಅವಾರ್ಡ್ಸ್ ಅಲ್ಲಿ.
हमारे इंडस्ट्री के बारे में भी बहुत सारे लोग कन्नड़ बोलते हैं, वो कन्नड़ नहीं ಕನ್ನಡ है. ಇಡೀ ಇಂಡಿಯಾ ತಿರುಗಿ ನೋಡ್ಬೇಕು, ಸುಮ್ನೆ ನೋಡೋದಲ್ಲ, ಚಪ್ಪಾಳೆ ಒಟ್ಟು ಸಲ್ಯೂಟ್ ಹೊಡಿಬೇಕು. ಅದು ಕನ್ನಡ ಇಂಡಸ್ಟ್ರಿ ಅಂದ್ರೆ.
ಏ ನೈಸ್ ಕುಶಾಲ್.
ನಮ್ಮ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ Darshan ಅವ್ರದ್ದು
ಏ ಯಾ ಆ ಡಿ ಬಾಸ್ ಏನಾದ್ರು ಬಂದ್ರೆ ಹೆಂಗ್ ಮಾತಾಡ್ತಾರೆ ತುಮಕೂರಲ್ಲಿ? ಆ
ಡಿ ಬಾಸ್ ಅವರು ವಿತ್ ಆಕ್ಷನ್.
ಹಾ ಸರಿ.
ತಂದೆ ತಾಯಿ ಸಮಾನ ಎಲ್ಲ ಪ್ರೀತಿ ಸೆಲೆಬ್ರಿಟೀಸ್ಗಳಿಗೆ, ಅನ್ನದಾತರಿಗೆ ಅಣ್ಣ ಇರೋ ಮನೆ ಸ್ವಲ್ಪ ಮಾತಾಡ್ತೀನಿ. ಆಕ್ಚುಲಿ ಒಂದೊಳಕ್ಕೆ ಇಷ್ಟಪಡ್ತೀನಿ ಚಿನ್ನ, ಹೆಣ್ಮಕ್ಳು ಹಿಡ್ಕೊಳ್ಳೋ ಅರ್ಶಿನ ಕುಂಕುಮನ ನಾವು ಬಾವುಟ ಅಂತ ಸ್ವೀಕರಿಸ್ತೀವಣ್ಣ. ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವಿ ಚಿನ್ನ. Thank you ಮನೆ,
ಬಾಡಿ ಲ್ಯಾಂಗ್ವೇಜ್ ಭವ್ಯ ನೋಡಿದ್ರ ನೀವು? ಬಾಡಿ ಲ್ಯಾಂಗ್ವೇಜ್ ಹೆಂಗಿದೆ ನಿಧಿ ಅವ್ರದ್ದು. ಅಲ್ಲೋಡಿ ಅವರು ಸೂಪರ್ ಅಣ್ಣ ಸೂಪರ್ ಅಣ್ಣ ಅಂತ ಹೇಳ್ತಾ ಇದಾರೆ. ಕುಶಾಲ್ ಸಖತ್ತಾಗಿ ಮಿಮಿಕ್ರಿ ಮಾಡ್ತೀರಾ Kushal, such a rare talent actually.
thank you so much ma'am.
ನೀವು ಬಂದು ಒಂದಷ್ಟು ಜೋಶ್ ತುಂಬಿಸಿದ್ರಿ, ಅದಕ್ಕೆ ನಮ್ಮೆಲ್ಲರ ಕಡೆಯಿಂದ thank you. ನಾವು ಕಲಾವಿದರಿಗೆ ಏನೇ ಕೊಟ್ರು ಗಿಫ್ಟ್ ಕೊಟ್ರು ಅದು ಕಡಿಮೆನೆ, ಆದ್ರೆ ಅಭಿಮಾನಿಗಳ ಚಪ್ಪಾಳೆ ಇದೆಯಲ್ಲ ಅದು ಪ್ರೈಸ್ಲೆಸ್, ಬೆಲೆನೆ ಕಟ್ಟಕ್ಕಾಗಲ್ಲ. ಅಂತ ಬೆಲೆ ಕಟ್ಟಲಾಗದ ಗಿಫ್ಟ್ ನ ನಾವು ಇವತ್ತು ಕುಶಾಲ್ ಕೊಡ್ಲೇಬೇಕು. ಬರ್ಲಿ ಚಪ್ಪಾಳೆ ಪ್ಲೀಸ್ ಅವರಿಗೆ. Thank you so much. ಒಳ್ಳೇದಾಗ್ಲಿ ನಿಮ್ಮೆಲ್ಲ ಶೋಸ್ಗೂ.